ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು.
ಸಾಮಾನ್ಯವಾಗಿ ಹೇಳ್ತಾರೆ ಆರು ಭಾಷೆಗಳವರೆಗೂ ಮಕ್ಕಳು ಕಲ್ತ್ಕೋಬೋದು ಈ ಪ್ರೀ ಸ್ಕೂಲಿಂಗ್ ಮಕ್ಕಳು ಅದರಲ್ಲಿ, ಯಾಕೆಂದರೆ ಅವರ ಬೌದ್ಧಿಕ ಬೆಳವಣಿಗೆ ಅಷ್ಟು ಶಾರ್ಪ್ ಆಗಿರುತ್ತೆ. ಅಂದರೆ ಓದಕ್ಕೆ ಬರೆಯೋಕ್ಕೆ ಬರದೇ ಇದ್ರೂ ಕಮ್ಯುನಿಕೇಷನ್ ಮಾತಾಡೋಕ್ಕೆ they can learn faster. ಮಾತೃಭಾಷೆ ಮಾಡಿದರೆ ಅಪ್ಪ ಅಮ್ಮಂಗೆ ಕಮ್ಯುನಿಕೇಟ್ ಮಾಡೋದು ಈಸಿ ಆಗತ್ತೆ. ಆದ್ದರಿಂದ ಮಾತೃಭಾಷೆ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನ ಕೊಡೋಣ, ಯಾಕೆಂದರೆ ಅರ್ಥ ಆಗಬೇಕು ಅನ್ನೋ ದೃಷ್ಟಿಯಿಂದ. ಆದರೆ ಪಕ್ಕದ ಮನೆಯವ್ರು ಯಾರೋ ತೆಲುಗು ಮಾತಾಡ್ತಾ ಇದ್ದಾರೆ, ಇನ್ಯಾರೋ ಫ್ರೆಂಡ್ ತಮಿಳು ಮಾತಾಡ್ತಾ ಇದ್ದಾರೆ, ಮಗು ಮಿಕ್ಸ್ ಮಾಡಿಬಿಟ್ಟು ಅದರದ್ದೇ ಒಂದು ಭಾಷೆ ಮಾತಾಡ್ತಾ ಇದೆ ಅಂದರೆ ಪರವಾಗಿಲ್ಲ, it's okay, ಅದನ್ನು ತುಂಬ ತಲೆ ಕೆಡಿಸ್ಕೊಳ್ಳೋದೇನು ಬೇಡ. ಎಷ್ಟು ಕಲಿಯುತ್ತೋ ಕಲೀಲಿ, ಅದನ್ನು ತುಂಬ ತಿದ್ದೋದು ಬೇಡ. Because it's an exposure, ಅನುಭವದಿಂದ ಅದು ಕಲೀತಾ ಇದೆ, ಏನೋ ಕಲೀತಾ ಇದೆ ಪರವಾಗಿಲ್ಲ. ತುಂಬ ತಪ್ಪು ಪದಗಳನ್ನು, ತಪ್ಪು ಅರ್ಥ ಬರುವಂಥ ಪದಗಳನ್ನು ಮಾತಾಡುವಾಗ ಮಾತ್ರ ನಾವು ಸ್ವಲ್ಪ ಹುಷಾರಾಗಿರ್ಬೇಕಾಗುತ್ತೆ. ಅದರಿಂದ ತುಂಬ ಯೋಚನೆ ಮಾಡೋದು ಬೇಡ ಅಂತ ನನಗನ್ಸುತ್ತೆ. ಮತ್ತು ಇನ್ನೊಂದು ಕೆಲವು ವಿಷಯಕ್ಕೆ ಬದುಕನ್ನು ಬದುಕಲು ಕಲಿಯಿರಿ, ತುಂಬ ಪುಸ್ತಕಗಳು ಭಾಳ ಫೇಮಸ್ ಆಗಿದೆ, ಎಲ್ಲ ಓಕೆ. ನಾನು ತುಂಬ ಮುಂಚೆ ಒಂದು ಪ್ರಜಾವಾಣಿ, ನಾನು ಕಾಲೇಜಲ್ಲಿ ಓದುವಾಗ ಒಂದು ಆರ್ಟಿಕಲ್ ಓದಿದ್ದೆ, ಬದುಕಲು ಕಲಿಯಬೇಡಿ ಅಂತ, ಜಸ್ಟ್ ಬದುಕಿ. ಓ ಬದುಕಿದ್ರೆ ಸಾಕು, ಇದು ತಿನ್ಲಾ ಬೇಡವಾ, ಇವಾಗ ನಮ್ಗೆ ಅದೊಂಥರ ಆಗಿದೆ, ಇದ್ರಲ್ಲಿ ಪ್ರೋಟೀನ್ಸ್ ಇದೆಯಾ, ಕಾರ್ಬೋಹೈಡ್ರೇಟ್ಸ್ ಇದೆಯಾ, ಅದಿದೆಯಾ ಇದಿದೆಯಾ, ನಾನು ಹೀಗೆ ನಿಂತ್ಕೊಂಡ್ರೆ ಸರಿನಾ, ಇದು ಹಾಕ್ಕೊಂಡ್ರೆ, ತುಂಬ ಆಲೋಚನೆ ಮಾಡ್ತಾ ಮಾಡ್ತಾ ನಮ್ಮ ಸಹಜ ಸ್ವಭಾವಗಳು, ಆ ಸಹಜ ಸ್ವಭಾವಗಳಿಂದ ಬರೋ ಸಿಗೋ ಅಂಥ ಖುಷಿನ ನಾವು ಮಿಸ್ ಮಾಡ್ಕೋತಾ ಹೋಗ್ತಾ ಇದ್ದೀವಿ. ತುಂಬ ಆಲೋಚನೆಗಳ ಬಗ್ಗೆ, ನಾನು ನನ್ನ ಮಗು ಹೀಗೆ ಮಾಡಿದ್ರೆ ತಪ್ಪ, ಅಯ್ಯೋ ಅದು ನಿಂತ್ಕೊಂಡ್ಬಿಡ್ತು. ನಾವು ದಾವಣಗೆರೆಗೆ ಯಾವಾಗಲೂ ಹೋದಾಗ ಆಮೇಲೆ ಫೋನ್ ನಂಬರ್ ಇಸ್ಕೊಂಡು ಬಂದರು, ಫೋನ್ ಮಾಡಿದರು. ನಂದು ಎಂಟು ವರ್ಷದ ಮಗಳು ಯಾವಾಗಲೂ ಸೋಫಾ ಮೇಲೆ ಹತ್ತಿ ಕುಣಿತಾ ಇರ್ತಾಳೆ, ಕೂತ್ಕೊಂಡು ಓದಲ್ಲ. ಅಮ್ಮ ಅದು ನ್ಯಾಚುರಲ್, ಆ ಮಗು ಹಾಗೆ ಮಾಡ್ಬೇಕು. ಈಗ ನಾನು ಇಲ್ಲಿ ಹತ್ತಬೇಕು ಅಂದರೆ ಒಂದು ಕುರ್ಚಿ ಬೇಕು, ಇಲ್ಲ ಒಂದು ಸ್ಟೆಪ್ ಬೇಕು. ಮಕ್ಕಳು ಕುಣಿಯೋದು ಅವರ ಸಹಜ ಸ್ವಭಾವ, ಅವ್ರು ಯಾವಾಗಲೂ ಆಟದಿಂದಾನೇ ಕಲಿಯೋದು. ನಾವು ಕೂತ್ಕೊಂಡು ಪಾಠ ಓದಿ ಅಂತಂದರೆ ಅದೇ ಇಂಟ್ರೆಸ್ಟಿಂಗ್ ಇರಲ್ಲ. ಯಾಕಿರಲ್ಲ ಅನ್ನೋದಕ್ಕೂ ಹೇಳ್ತೀನಿ. ನಾವು ತಂದೆ ತಾಯಿಯರು ನಾವು ಪುಸ್ತಕ ಹಿಡ್ಕೊಂಡು ಕೂತ್ಕೊಂಡು ಮಗುಗೂ ಏನೋ ಒಂದು ಪಿಕ್ಚರ್ ಇರೋ ಅಂಥ ಪುಸ್ತಕ ಕೊಟ್ಟರೆ ಅದು ಕೂತ್ಕೊಳ್ಳುತ್ತೆ. ನಾನು ಟಿ ವಿ ನೋಡ್ತೀನಿ, ನಾನು ಮೊಬೈಲ್ ನೋಡ್ತಾ ಇರ್ತೀನಿ, ನಾನು ಪಕ್ಕದ ಮನೆಯವ್ರ ಜೊತೆ ಮಾತಾಡ್ತಾ ಇರ್ತೀನಿ, ನೀವು ಕೂತ್ಕೊಂಡು ಓದು ಅಂದರೆ ಅದಕ್ಕೆ ಕನೆಕ್ಷನ್ ಸಿಕ್ಕಲ್ಲ. ಈಗ ನಮಗೆ ಗೊತ್ತು, ಈಗ ನನ್ನ ನಮ್ಮಂಥ ಈ ಥರದ ವಯಸ್ಸಲ್ಲಿ ಯಾವುದೋ ಒಂದು ಸೈನ್ಸ್ ಪುಸ್ತಕ ಕೊಟ್ಟರೆ ನಮ್ಮ ತಲೆ ಒಳಗೆ ಹೋಗಲ್ಲ ಅದು. ನಾವು ಓದಿದ್ದೇ ಸಬ್ಜೆಕ್ಟ್ ಆಗಿದ್ದರೆ, ಓ ಹೌದು ನಾನು ಓದಿದ್ದೆ ಅಲ್ವಾ ಅಂತ I can connect, link ಸಿಗುತ್ತೆ, ಇಂಟ್ರೆಸ್ಟ್ ಬರುತ್ತೆ. ಸುಮ್ಮನೆ ಕೊಟ್ಬಿಟ್ಟು ಈಗ ನಿಮ್ಮದು ಸ್ಟಡಿ ಟೈಮ್ ಇವಾಗ ಇದು ಅಂತ ಅಂದರೆ ಅವು ಖುಷಿ ಬರಲ್ಲ. ಮತ್ತು ಮಕ್ಕಳಿಗೆ ನಮ್ಮಷ್ಟು ಹಿಂಜರಿಕೆ ಇರಲ್ಲ. ಓಪನ್ ಆಗಿ ನನಗಿಷ್ಟ ಇಲ್ಲ, ನಾ ಮಾಡಲ್ಲ, ಹೊಡಿತೀಯಾ ಹೊಡಿ ಹೋಗು, ಎಷ್ಟು ಹೊಡಿತೀಯಾ ಹೊಡಿ, ಹಠಕ್ಕೆ ಬಿದ್ದರೆ ಆ ಥರ ಉತ್ತರಗಳು, ಇಲ್ಲ ಮಂಕಾಗ್ತಾ ಹೋಗ್ತಾರೆ, ಇಲ್ಲ ಹತ್ಕೊಂಡು ಹೋಗ್ತಾ ಕೂತ್ಕೋತಾರೆ, ನನ್ಗೆ ಊಟ ಬೇಡ ಅಂತಾರೆ. ಇನ್ನೊಂದು, ಅವುಗಳನ್ನ ಸಮಾಧಾನ ಮಾಡೋಕ್ಕೆ ಎರಡು ಗಂಟೆ ಖರ್ಚು ಮಾಡೋ ಬದಲು ಒಂದು ಇಪ್ಪತ್ತು ನಿಮಿಷ ಅವ್ರ ಜೊತೆ ಕೂತ್ಕೊಂಡ್ರೆ ಅವ್ರಿಗೂ ಕಲಿಕೆ ಆಗತ್ತೆ, ನಮ್ಮ ಸಹವಾಸನೂ ಸಿಗತ್ತೆ, ಒಂದು ಒಳ್ಳೆಯ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಓಕೆ, ನಿಮ್ಮ ಮಗುದು ಹೇಳ್ತಾ ಹೋಗೋದು ಅಂದರೆ ಮಕ್ಕಳಿಗೆ ತನ್ನ ಮಾತನ್ನು ಕೇಳಿಸ್ಕೊಳ್ಳಿ. ಒಂದು ಮೂರ್ನಾಲ್ಕು ವರ್ಷ ಆಗ್ತಿದ್ದಂಗೆ, ಮುಂಚೆ ಎಲ್ಲಾದರೆ ಇನ್ನೂ ಸ್ವಲ್ಪ ಲೇಟ್ ಆಗ್ತಾಯಿತ್ತು, ಇವಾಗ ಚಿಕ್ಕ ಮಕ್ಕಳಿಂದಾನೇ ಅವರ ವ್ಯಕ್ತಿತ್ವ ರೂಪಿತ ಆಗ್ತಾ ಹೋಗುತ್ತೆ. ಸೊ ನಾನು ಇಂಪಾರ್ಟೆಂಟ್, I am important, ನಾನು ಮಾತಾಡೋದನ್ನು ಬೇರೆಯವ್ರು ಕಲ್ತ್ಕೋಬೇಕು. ಆದರೆ ನಮಗೇನು ಎಕ್ಸ್ಪೆಕ್ಟೇಷನ್, ನಮಗೆ ಗಂಡ ಹೆಂಡತಿಗೆ ಮಾತಾಡ್ಕೊಳ್ಳೋಕ್ಕೆ ಪುರ್ಸೊತ್ತಿರಲ್ಲ. ರಾತ್ರಿ ಮಕ್ಕಳು ಮಲಗಿದ ಮೇಲೆ ನಮಗೆ ಕಣ್ಣು ಎಳ್ಕೊಂಡು ಹೋಗುತ್ತೆ, ನಿದ್ದೆ ಆಗೋಗುತ್ತೆ, ಬೆಳಗಾಗೆದ್ದು ಕೆಲಸ ಆಗೋಗುತ್ತೆ. ಏನೋ ಒಂದು ಮಾತಾಡೋಣ ಅಂದರೆ ಇವು ಫಸ್ಟ್ ಮಧ್ಯೆ ಬರುತ್ತೆ, ಅಮ್ಮ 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 ತಿವಿತಾನೆ ಇರ್ತೇವೆ, ನನಗೆ ಹೇಳು ಹೇಳು, ಓ ನಾವು ಹೇಳಿದಾರಲ್ವಾ ವರ್ಕ್ಶಾಪಲ್ಲಿ ಎಲ್ಲ ಪುಸ್ತಕಗಳಲ್ಲಿ ಓದಿದ್ದೀವಿ, ಮಕ್ಕಳನ್ನ ಬೈಬಾರ್ದು, ಹ್ಞೂ ಹೇಳಮ್ಮ ಅಂದರೆ ಇಲ್ಲಿ ನನ್ನ ಮಾತು ಇನ್ಕಂಪ್ಲೀಟ್ ಆಗುತ್ತೆ, ವಾಟ್ ನಾನು ಏನು ಕಮ್ಯುನಿಕೇಟ್ ಮಾಡಬೇಕಾಗಿತ್ತೋ ಅದು ಹೊರಟೋಯ್ತು. ಸೊ ಹಾಗಾಗಿ ಚಿಕ್ಕ ವಯಸ್ಸಿಂದಾನೇ ಸಾಧ್ಯ ಆದಷ್ಟು ನೆನ್ಪಿಟ್ಕೊಂಡು ನಿನ್ನ ಮಾತು ಕೇಳಿಸ್ಕೊತೀನಿ, ಆದರೆ ನಾನು ಇನ್ನೊಬ್ಬರ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ನೀನು ಸ್ವಲ್ಪ ತಡ್ಕೋಬೇಕು, ಪ್ರಾಕ್ಟೀಸ್ ಮಾಡಿಸ್ಬೇಕು. ಯಾಕೆಂದರೆ ಹುಟ್ಟಿದಾಗಿಂದ ಮಗು ಅಮ್ಮನ ಜೊತೆ ಅಮ್ಮನ ಜೊತೆ ಅಮ್ಮನ ಜೊತೆ, ಅಮ್ಮನ ಪ್ರಪಂಚದಲ್ಲೇ ಮಗು, ಮಗುವಿನ ಪ್ರಪಂಚದಲ್ಲಿ ಪೂರ್ತಿ ಅಮ್ಮ ಇರ್ತಾರೆ, ಅಪ್ಪ ಇರ್ತಾನೆ, ಆದರೆ ಅಮ್ಮ ಸಿಗುವಷ್ಟು ಅಪ್ಪ ಸಿಕ್ಕಿರಲ್ಲ. ಸೊ ಹಾಗಾಗಿ ಏನಾಗುತ್ತೆ, ಮಗು ತನ್ನ ಮಾತು ಕೇಳ್ಕೊಬೇಕು. ಅದನ್ನು ಆವಾಗಲೇ ಗದರ್ದಲೇನೆ ಆಮೇಲೆ ನೋಡ್ಬಿಟ್ಟ ನಿಂದು ಕೇಳ್ಕೊಬೇಕು, ನಾನು ನಿನ್ನ ಬಗ್ಗೆನೇ ಏನೋ ಅಪ್ಪನ ಹತ್ರ ಕೇಳ್ಕೊಬೇಕು, ನೀನು ಹಿಂಗೆ ಡಿಸ್ಟರ್ಬ್ ಮಾಡಿದ್ರೆ ನಾನೇನು ಮಾತಾಡೋಕ್ಕೆ ಆಗಲ್ಲ ಅನ್ನೋದು ಒಂದು ಮನವರಿಕೆ ಮಾಡಿಕೊಟ್ಟಾಗ ಅದೊಂದಾಗತ್ತೆ. ಮತ್ತು ರುಚಿ, ಚಟ್ನಿ, ಒಬ್ಬ ಕೆಲವು ಮಕ್ಕಳಿಗೆ ಸಿಹಿ ಇಷ್ಟ, ಕೆಲವಕ್ಕೆ ಖಾರ ಇಷ್ಟ. ಇವಾಗಿನ ಕಾಲದಲ್ಲಿ ಸಕ್ಕರೆ ಕೊಡಬೇಡಿ, ಅವ್ರು ಹೈಪರ್ ಆ್ಯಕ್ಟಿವ್ ಆಗ್ತಾರೆ, ಎನರ್ಜಿ ಲೆವೆಲ್ ಜಾಸ್ತಿ ಆಗುತ್ತೆ, ಜಾಸ್ತಿ ತುಂಟತನ. ಇದೆಲ್ಲ ನಾವು ಮುಂಚೆ ಯೋಚನೆ ಮಾಡ್ತಿರ್ಲಿಲ್ಲ. ಇವಾಗ ಬೆಲ್ಲ ಇಷ್ಟು ಕೊಟ್ಟಿದ್ದೀನ, ಇಷ್ಟು ಕೊಟ್ಟಿದ್ದೀನ, ಮೂರು ಸಲ ಕೊಟ್ಟನಾ, ನಾಲ್ಕು ಸಲ ಕೊಟ್ಟನಾ, ನಮಗೆಲ್ಲ ಲೆಕ್ಕ ಇದೆ. ಅಫ್ಕೋರ್ಸ್ ಅದರಿಂದ ಆಗೋ ದುಷ್ಪರಿಣಾಮಗಳು ಇರಬಹುದು, ಆದರೆ ಮಗು ಬೆಳೀತಾ ಬೆಳೀತಾ ಅದರದ್ದೇ ವ್ಯಕ್ತಿತ್ವ, ಅದು ಅದರದ್ದೇ ಆದಂಥ ರುಚಿ ಬೆಳೆಸ್ಕೊತಾ ಇರ್ಬೇಕಾದ್ರೆ we have to respect it. ಇನ್ನೊಂದು ಅಡಲಸೆಂಟ್ ಪಿ ಯು ಸಿ ಓದೋ ಮಗು ಹೇಳಿದ್ರಿ, ದೊಡ್ಡ ಎಸ್ ಎಲ್ ಸಿ ಓದೋ ಮಗು ಎಲ್ಲ ಹೇಳಿದ್ರಿ. ಅವರಿಗೆ ನಿಜವಾಗ್ಲೂ ಐಡೆಂಟಿಟಿ ಕ್ರೈಸಿಸ್ ಅಂತ ಅಂತೀವಿ. ಇದು ನಾನು, ಇದು ನನ್ನ ವ್ಯಕ್ತಿತ್ವ, ನಾನು ಹೇಳೋದೇ ಸರಿ, ನನಗೆ ಯೋಚನೆ ಮಾಡೋಕ್ಕೆ ಬರುತ್ತೆ. ನೀವು ಸುಮಾರಾಗಿ ಕೇಳಿರ್ತೀರ, ಒಂದು ಹನ್ನೆರಡು ಹದಿಮೂರು ವರ್ಷ ಆಗ್ತಿದ್ದಂಗೆ, ಅಮ್ಮ ನಿಂಗೇನು ಗೊತ್ತಾಗಲ್ಲ ಅಮ್ಮ, ಅಲ್ಲಿವರೆಗೂ ಅಮ್ಮನ ಮಾತೆ ವೇದವಾಕ್ಯ, ಅಮ್ಮ ಯಾವ ಬಟ್ಟೆ ಹಾಕೊಳ್ಳಿ, ಇವತ್ತೇನು ಕೊಡ್ತೀಯಾ, ಎಲ್ಲ ನಡೀತಿರುತ್ತೆ. ಸ್ವಲ್ಪ ದೊಡ್ಡವರಾಗ್ತಾ ಅಮ್ಮ ನಿಂಗೆ ಗೊತ್ತಾಗಲ್ಲಮ್ಮ, ಇದೆಲ್ಲ ನಿನ್ನ ಕಾಲದಲ್ಲಿ ಆಯಿತು, ಈಗ ಅವ್ರ ಮನೇಲಿ ಹೆಂಗಿದ್ದಾರೆ ಗೊತ್ತಾ ಅಂದರೆ ನನಗೂ ಒಂದು ತೀರ್ಮಾನ ತಗೊಳ್ತಾ ತಗೊಳ್ಳೋ ಅಂಥ ಶಕ್ತಿ ಬರ್ತಾ ಇದೆ ಅಂತ ಮಗು ತೋರಿಸ್ಕೊಡ್ತಾ ಇದೆ ಆ ಮಾತುಗಳ ಮುಖಾಂತರ. ಅವಕ್ಕೆ ಜಗಳ ಆಡಬೇಕು ಅಂತ ಇಷ್ಟ ಇಲ್ಲ.
ಜಗಳ ಆಡಿ ಪಡ್ಕೋಬೇಕು ಅನ್ನೋದು ಅದ್ರ ಮನೋಭಾವ ಅಲ್ಲ. ಆದರೆ ನಾನು ಬೆಳೀತಾ ಇದ್ದೀನಿ, ಅದನ್ನು ಗುರ್ತಿಸ್ಕೋ ಅಂತ ಸುತ್ತಮುತ್ತಲಿನವ್ರಿಗೆ ಒಂದು ಮೆಸೇಜ್ ಕೊಡ್ತಾ ಇರೋವಂಥ ಏಜ್. ಆದ್ರಿಂದ ನಾವೇನಾಗಬೇಕು, ಓ ನೀನು ಹೀಗೆ ಮಾಡು ಹೀಗೆ ಮಾಡು ಹೀಗೆ ಮಾಡು ಅಂತ ಹೇಳೋದನ್ನು ಬಿಟ್ಟು, ನೀನೇನು ಅನ್ಕೊಂಡಿದ್ಯಾ ಪುಟ್ಟ, ಏನು ಮಾಡಬೇಕು ಅಂತಿದೀಯಾ, ಓಕೆ ಇವತ್ತು ನಿಂಗೆ ಇದು ಬೇಕಾ, give the choice to them. ಅವ್ರ ಆಯ್ಕೆ ಅವ್ರದ್ದಾಗಿರಲಿ. ಆಯ್ಕೆ ಅವ್ರದ್ದಾಯ್ತು ಅಂದ ತಕ್ಷಣ ಎಲ್ಲ ಒಪ್ಕೋಬೇಕು ಅಂತಿಲ್ಲ. ಯಾವುದಾದ್ರೂ ಸರಿಯಾದ ಆಯ್ಕೆ ಅಲ್ಲ ಅಂತ ನಮಗನ್ಸಿದ್ರೆ ಅದ್ರ ಬಗ್ಗೆ ಒಂದು ತಿಳುವಳಿಕೆ ಕೊಡಬೇಕಾಗತ್ತೆ. ಇಲ್ಲ ನೀನು ಇಷ್ಟಪಡ್ತಿರೋದೇನೋ ಸರಿ ನೋಡು, ನನ್ಗೆ ಯಾಕೋ ಹಿಂಗೆ ಅನಿಸ್ತಾ ಇದೆ, ಯೋಚನೆ ಮಾಡು. The language, ನಾವು ಯಾವ ಭಾಷೆ ಉಪಯೋಗಿಸ್ತೀವಿ, ನಿಂಗೇನೋ ಗೊತ್ತಾಗತ್ತೆ, ಇಲ್ಲಿವರೆಗೂ ನಾ ಹೇಳ್ದಂಗೆ ಕೇಳ್ತಾ ಇದ್ದೆ, ಈಗೇನು ಬಂತು ನಿಂಗೆ, ಯಾರು ನಿನ್ನ ತಲೆ ತುಂಬಿದ್ರು? ನಮ್ಮ ಈ ಥರದ ಧೋರಣೆ ಆದಾಗ ಮಕ್ಕಳು ನಮ್ಮ ಜೊತೆ ಶೇರ್ ಮಾಡೋದನ್ನು ಕಮ್ಮಿ ಮಾಡ್ತಾ ಹೋಗ್ತಾರೆ. ಅಲ್ಲಿವರೆಗೂ ಕೇಳ್ತಾ ಇದ್ದಿದ್ದ ಮಕ್ಕಳು ನಿಂಗೆ ಗೊತ್ತಾಗಲ್ಲ ಅಂತ ಶುರು ಮಾಡ್ತಾರೆ. ಇಲ್ಲ ಇನ್ಯಾರೋ ಹೊರಗಡೆಯವರು ಅವ್ರಿಗೆ ಇಷ್ಟ ಆಗಕ್ಕೆ ಶುರು ಆಗ್ತಾರೆ. ಅವರಾದರೆ ನನ್ನ ಮಾತು ಕೇಳಿಸ್ಕೊಳ್ತಾರೆ, ನಾನು ಏನು ಹೇಳ್ತೀನಿ ಅನ್ನೋದು ಅವ್ರಿಗೆ ಅರ್ಥ ಆಗತ್ತೆ ಅಂತ. ಅದು ಪೇರೆಂಟ್ಸೇ ಆ ಹತ್ತಿರವಾದಂಥ ನಿಕಟವಾದಂಥ ವ್ಯಕ್ತಿಗಳಾದರೆ ನಾವು ತುಂಬ ಅದೃಷ್ಟವಂತರು. ಏನೇ ಆದ್ರೂ ಅವ್ರಿಗೆ ಹೊರಗಿನ ಪ್ರಪಂಚದ ಅನುಭವ ಬೇಕು. ಹೊರಗಡೆ ಹೋಗ್ತಾ ಹೋಗ್ತಾ ಆ ಥರ ಆಗೋದು ಚಾನ್ಸಸ್ ಇರುತ್ತೆ. ಈ ಟ್ರಸ್ಟು ಮ್ಯಾರೇಜ್ ಇಶ್ಯೂ ಹೇಳಿದ್ರಿ, ಅವರ ಬಾಲ್ಯದಲ್ಲಿ ಯಾವ ರೀತಿ ತೀರ್ಮಾನಗಳನ್ನು ತಗೊಂಡ್ರು ಮತ್ತು ಅವರ ಭಾವನೆಗಳಿಗೆ ಅವರ ಅಭಿಪ್ರಾಯಗಳಿಗೆ ಎಷ್ಟು ಮಹತ್ವ ಸಿಕ್ತು ಅನ್ನೋದ್ರ ಮೇಲೆ ಅವರ ವ್ಯಕ್ತಿತ್ವ ರೂಪಿತ ಆಗಿರುತ್ತೆ. ಎಲ್ಲೋ ಒಂದು ಕಡೆ ಇರಿಟೇಷನ್ ಶುರುವಾದಾಗ, ನನ್ನ ಮಾತು ಕೇಳಿಸ್ಕೊತಾ ಇಲ್ಲ, ಇವ್ರ ಆಯ್ಕೆ ಸರಿ ಇಲ್ಲ ಅಂತಂದಾಗ ನಾವು ಯಾರನ್ನು ತೋರಿಸಿದ್ರು ಬೇಡ ಅಂತ ಅಂತಾರೆ. ಇಲ್ಲ ನಾವೇ ಒಂದ್ಸಲ ಕೂತ್ಕೊಂಡು ಕೇಳಬೇಕಾಗತ್ತೆ, ನಿನ್ಗೆ ಎಂಥವ್ರು ಬೇಕು, ಅಥವಾ ನಿನ್ನ ಯಾರನ್ನಾರು ಇಷ್ಟಪಟ್ಟಿದೀಯಾ, ನಿನ್ಗೆ ಯಾಕೆ ಈ ಥರ ಅನ್ನಿಸ್ತಾ ಇದೆ. ಒಂದು ಒನ್ ಟು ಒನ್ ಕಾನ್ವರ್ಸೇಷನ್ ತುಂಬ ಮುಖ್ಯ ಆಗತ್ತೆ. ಅದು ತೀರಾ ಮಾಡೋಕ್ಕಾಗಿಲ್ಲ ಅಂತಂದರೆ ಬಹುಶಃ ನಾನು ಇಲ್ಲಿ ಹೇಳಿದಂಥ ಪ್ರಶ್ನೆಗಳನ್ನು ನಾನು ಕವರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೂ ನಾವು ಸಿಗ್ತೀವಿ, ಸಿಗ್ಲಾರ್ದಂಥ ವ್ಯಕ್ತಿಗಳಲ್ಲ. ಅದಕ್ಕೆ ಈ ಥರದ ಸಮಸ್ಯೆಗಳು ಬಂದಾಗ ನಾವೇ ಮನೆ ಒಳಗೆ ಕೂತ್ಕೊಂಡು ಮಾತಾಡೋಕ್ಕೆ ಆಗಲ್ಲ ಅಂತ ಅನ್ನೋವಾಗ ನಮಗೆ ಸಿಗೋ ಅಂಥವರೇ ಆಪ್ತ ಸಮಾಲೋಚಕರು. ಅದು ಯಾರೋ ಹೊರಗಿನ ವ್ಯಕ್ತಿನೇ ಆಗಿರ್ಬೇಕು ಅಂತಿಲ್ಲ, ಸರ್ಟಿಫೈಡ್ ಕೌನ್ಸಿಲರೇ ಆಗಿರ್ಬೇಕು ಅಂತ ಇಲ್ಲ. ನಮ್ಮ ಸಮಸ್ಯೆಗಳನ್ನು ನಾವು ಹೇಳಿದ ರೀತಿಯಲ್ಲೇ ಅರ್ಥ ಮಾಡಿಕೊಂಡು ನಮಗೆ ಸೂಕ್ತವಾದಂಥ ಮಾರ್ಗದರ್ಶನ, ಅವ್ರು ಕೊಡೋ ಮಾರ್ಗದರ್ಶನ ಅಂತಲ್ಲ, ಆ ಮಾರ್ಗಗಳ ರೀತಿ ನಮಗೆ ಗೊತ್ತಿರುತ್ತೆ. ಅದ್ರ ಬಗ್ಗೆ ಕೆಲವು ಮಾರ್ಗಗಳ ಬಗ್ಗೆ ನಮಗೆ ಭಯ ಇರುತ್ತೆ, ಕೆಲವು ಮಾರ್ಗಗಳ ಬಗ್ಗೆ ನಮಗೆ ಗೊತ್ತಿಲ್ದಲೇ ಇರ್ಬೋದು, ಕೆಲವು ಮಾರ್ಗಗಳು ಮಾಡಿದರೆ ಹೇಗಪ್ಪ ಅನ್ನೋ ಒಂದು ಗೊಂದಲ ಇರ್ಬೋದು. ಅದಕ್ಕೆ ಸೂಕ್ತವಾದ ವ್ಯಕ್ತಿಯನ್ನು ನಾವು ಹುಡ್ಕೊಂಡು ಹೋಗ್ತೀವಿ.